ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶ್ರುತಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನೀವೆಲ್ಲರೂ ಅಕ್ಕಿನ ನೋಡೇ ಇರ್ತೀರಲ್ವ? ಆದರೆ ಭತ್ತದಿಂದ ಅಕ್ಕಿನ ಹೇಗೆ ಬೇರ್ಪಡಿಸ್ತಾರೆ ಅನ್ನೋದು ಎಷ್ಟು ಜನಕ್ಕೆ ಗೊತ್ತು? ಅದನ್ನು ನಾನಿವತ್ತು ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ನಾವಿವತ್ತು ಹೋಗ್ತಾ ಇದ್ದೀವಿ Sri Rameshwara rice flour mill, Melina Kuruvalli, Thirthahalli. ನೋಡಿ, ಇದೆ ರೈಸ್ ಮಿಲ್ ಇದು. ನೋಡಿ ಸ್ನೇಹಿತರೆ, ಮೊದಲು ಭತ್ತದ ಜೊತೆ ಬರುವಂತಹ ಕಲ್ಲು ಮಣ್ಣನ್ನು ಈ ಥರ ಸಪ್ರೇಟ್ ಮಾಡ್ಕೊಳ್ತಾರೆ. ನೋಡಿ, ಎಷ್ಟೊಂದು ಮಣ್ಣಿದೆ ಅಲ್ವಾ, ಕಾಣಿಸ್ತಾ ಇದೆಯಾ? ನೋಡಿ, ಇದೇನೆ ಭತ್ತದಿಂದ ಅಕ್ಕಿನ ಬೇರ್ಪಡಿಸುವಂಥ ಮಿಷನ್ಗಳು. ಎಷ್ಟೊಂದು ವೆರೈಟಿ ಮಿಷನ್ಗಳಿದಾವಲ್ಲ, ಕಾಣಿಸ್ತಾ ಇದೆಯಾ? ಅಕ್ಕಿ ಬರ್ತಾ ಇರೋದು ಭತ್ತದಿಂದ ಅಕ್ಕಿನ ಬೇರ್ಪಡಿಸುವಂಥ ಮಿಷನ್ಗಳು. ನೋಡಿ, ಇಷ್ಟು ನೀಟಾಗಿ ಕಲ್ಲು ಮಣ್ಣು ಎಲ್ಲ ಇದ್ದರೆ ಅದನ್ನು ಸಪ್ರೇಟ್ ಮಾಡಿಬಿಡ್ತಾವೆ ಮಿಷನ್ಗಳಲ್ಲೇ. ನುಚ್ಚು ಅಕ್ಕಿ ಎಲ್ಲ ಇಲ್ಲೇ ಸಪ್ರೇಟ್ ಆಗಿಬಿಡತ್ತೆ. ಕಾಣಿಸ್ತಾ ಇದೆಯಾ? ಅಕ್ಕಿ ಬರ್ತಾ ಇದೆ ನೋಡಿ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ. ಎಷ್ಟೋ ಜನ ಅನ್ನ ಜಾಸ್ತಿ ಆಯಿತು ಅಂತ ವೇಸ್ಟ್ ಮಾಡಿಬಿಡ್ತೀರಾ. ಒಂದೊಂದು ಕಾಳಿನಲ್ಲೂ ರೈತನ ಒಂದು ವರ್ಷದ ಪರಿಶ್ರಮ ಇರುತ್ತೆ, ಹಾಗೆ ದುಡಿಯುವವರ ಪರಿಶ್ರಮ ಕೂಡ ಇರುತ್ತೆ. ಅಕ್ಕಿ ಹಾಗೆ ನಮ್ಮ ತಟ್ಟೆಗೆ ಬರಬೇಕು ಅಂದರೆ ಅನ್ನವಾಗಿ ಅದರಲ್ಲಿ ತುಂಬಾ ಪರಿಶ್ರಮ ಇರುತ್ತೆ. ದಯವಿಟ್ಟು ಸ್ನೇಹಿತರೆ, ಯಾರೂ ಅನ್ನನ ವೇಸ್ಟ್ ಮಾಡಬೇಡಿ, ಅನ್ನಕ್ಕೆ ಗೌರವ ಕೊಡಿ ಸ್ನೇಹಿತರೆ. ನೋಡಿ, ಇದು ನುಚ್ಚು, ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿಬಿಡ್ತಾವೆ ನೋಡಿ. ಅಕ್ಕಿ, ಭತ್ತ ಅಥವಾ ಕಲ್ಲು ಮಣ್ಣು ನುಚ್ಚು ಎಲ್ಲ ಇಲ್ಲೇ ಸಪ್ರೇಟ್ ಆಗಿಬಿಡತ್ತೆ. ಸ್ನೇಹಿತರೆ, ಇವ್ರ ಶಾಪಲ್ಲಿ ಹೋಲ್ಸೇಲಾಗಿ ಅಕ್ಕಿ ಸಿಗುತ್ತೆ. ಸ್ನೇಹಿತರೆ, ಇವ್ರ ಶಾಪಲ್ಲಿ ತೀರ್ಥಹಳ್ಳಿ ಅಕ್ಕಿ, ಮಲೆನಾಡು ಅಕ್ಕಿ ಹಾಗೂ ಸಹ್ಯಾದ್ರಿ ಅಕ್ಕಿ ಮತ್ತು ಕೆಂಪಕ್ಕಿಗಳು ಸಿಗತ್ತೆ, ಹೋಲ್ಸೇಲಾಗಿ ಸಿಗತ್ತೆ. ಒಮ್ಮೆ ಭೇಟಿ ಕೊಡಿ. ನನ್ನ ಈ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.